ಎಲ್ಲರಿಗೂ ನಮಸ್ಕಾರ ರೀ. Kitchen Moods ಸ್ವಾಗತ. ಇವತ್ತು ನಾನು ಸಬ್ಬಸಿಗೆ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಅದಕ್ಕೆ ಏನೇನ್ ಬೇಕಂತ ಹೇಳ್ತೀನಿ ರೀ. ಮೊದಲಿಗೆ ಮೆಣಸಿನ್ಕಾಯಿ ತಗೊಂಡೇನ್ರಿ, ಆಮೇಲೆ ಉಳ್ಳಾಗಡ್ಡಿ ತಗೊಂಡೇನ್ರಿ, ಸಬ್ಬಸಿಗೆ ಪಲ್ಯ ನಾನು ತೊಳೆದು ಇಟ್ಕೊಂಡೇನ್ರಿ. ಆಮೇಲೆ ಬ್ಯಾಳಿ ಹಾಕಾಕತ್ತೀನ್ರಿ, ತೊಗರಿ ಬ್ಯಾಳಿ. ಅದು ಒಂದು ನೆನೆ ಇಟ್ಟಿನ್ರಿ, ಒಂದು ಹದಿನೈದು ನಿಮಿಷ ನೆನೆ ಇಟ್ರೆ ಸಾಕ್ರಿ. ಈಗ ಇದೆಲ್ಲ ಕಟ್ ಮಾಡ್ಕೊಂಡ್ ತೊಗೊಂತೀನ್ರಿ. ನಿಮಗ್ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ್ ಹಾಕ್ರಿ. ನಾನ್ ಸ್ವಲ್ಪ ಜಾಸ್ತಿನೇ ತಗೊಂಡಿನ್ರಿ ಮೆಣಸಿನ್ಕಾಯಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕೋರಿ, ಇಲ್ಲ ಸ್ವಲ್ಪ ಕಡಿಮೆ ತಿನ್ನೋರು ಕಡಿಮೆ ಹಾಕೊಂಡ್ ಬಿಡ್ರಿ ಮೆಣಸಿನ್ಕಾಯಿ. ನೋಡ್ರಿ, ಇದು ಚಂದ ಸಣ್ಣ ಕಟ್ ಮಾಡ್ಕೊಂಡ್ ಬಿಡ್ಬೇಕ್ರಿ. ಕಡಾಯಿ ಇಟ್ಟೀನ್ರಿ. ಕಡಾಯಿದಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳಮ್ರಿ. ಎಣ್ಣೆ ಕಾದದ್ರಿ, ಈಗ ಮೆಣಸಿನ್ಕಾಯಿ ಹಾಕಮ್ರಿ. ಮೆಣಸಿನ್ಕಾಯಿನ ಜಾಸ್ತಿ ಹಾಕೀನ್ರಿ, ಸ್ವಲ್ಪ ಖಾರ ಉಣ್ತೇವ್ರಿ ನಾವು. ಹ್ಮ್ ಸಪ್ಪು ಬೇಕಾದ್ರ ಸ್ವಲ್ಪ ಖಾರ ಕಡಿಮೆ ಮಾಡ್ಕೋರಿ. ಮೆಣಸಿನ್ಕಾಯಿ ಹಿಂಗ್ ಕಟ್ ಮಾಡಿದ್ರ ಹಾಕೋ ಹಾಕೋಬೋದ್ರಿ, ಇಲ್ಲ ಅಂದ್ರ ಮಿಕ್ಸಿಗ್ನು ಹಾಕೊಂಡು ಹಾಕ್ಬೋದ್ರಿ ಪೇಸ್ಟ್ ಮಾಡಿ. ಸ್ವಲ್ಪ ಮೆಣಸಿನ್ಕಾಯಿ ಚಂದ ಮೆತ್ತಗಾಗ್ಬೇಕ್ರಿ. ಇವಾಗ ಉಳ್ಳಾಗಡ್ಡಿ ಹಾಕಾಕತ್ತೀನ್ರಿ. ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದ್ಮೇಲೆ ಅರ್ಶಿಣ ಹಾಕ್ಬೇಕ್ರಿ. ಇವಾಗ ಸ್ವಲ್ಪ ಅರ್ಶಿಣ ಹಾಕ್ತೀನ್ರಿ.
ಈಗ ನೆನ್ಸಿದ ಬ್ಯಾಳಿ ಅವಲ್ರಿ, ಹಾಕ್ಬಿಡಮ್ರಿ ಇದ್ರಾಗ. ಬ್ಯಾಳಿ ಹಾಕೊಂಡು ಚಂದ ಕಲ್ಸ್ಕೊಂಡ್ ಬಿಡಮ್ರಿ. ಸ್ವಲ್ಪ ಉಪ್ಪು ಹಾಕೊಳಮ್ರಿ. ಉಪ್ಪು ಹಾಕಿ ಕಲಸಿ ಸ್ವಲ್ಪ ಹೊತ್ತು ಮುಚ್ಚಿಡಮ್ರಿ. ಒಂದ್ ಎರಡ್ ನಿಮಿಷ ಮುಚ್ಚಿಡಮ್ರಿ. ಇವಾಗ ಎರಡ್ ನಿಮಿಷ ಆಗ್ಯದ್ರಿ. ಇದ್ರ ಮ್ಯಾಲಿನ ಮುಚ್ಚಳ ತೆಗೆದು ಕಲ್ಸ್ಕೊಳಮ್ರಿ. ಕಟ್ ಮಾಡಿದ್ದು ಸಬ್ಬಸಿಗೆ ಪಲ್ಯ ಹಾಕ್ಬಿಡಮ್ರಿ. ಚಂದ ಎಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ಒಂದ್ ಸ್ವಲ್ಪ ಹೊತ್ತು ಮುಚ್ಚಿಡಮ್ರಿ. ಈಗ ಇದು ಮುಚ್ಚಳ ತೆಗಿತಾ ಇದೀನ್ರಿ. ಈಗ ಆಲ್ಮೋಸ್ಟ್ ಪಲ್ಯ ಆಗ್ಯದ್ರಿ. ಈಗ ಸ್ಟೋವ್ ಆಫ್ ಮಾಡ್ತೀನ್ರಿ. ಚಪಾತಿ ಜೊತೆ ಮತ್ತು ಜೋಳದ ರೊಟ್ಟಿ ಜೊತೆ ಭಾಳ ಟೇಸ್ಟ್ ಆಗತ್ರಿ. ನೀವು ಮಾಡಿ ನೋಡ್ರಿ.